ಮಾಡೋಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂತ ಮಾಲೋ ತಾಲೂಕಿನ ಎಲ್ಲ ನನ್ನ ಕಾಂಗ್ರೆಸ್ನ ಬಳಗ ಮತ್ತೆ ವಿಶೇಷವಾಗಿ ಎಫ್ ಇರ್ಬೋದು ಬಂಗಾರಪೇಟೆ ಇರ್ಬೋದು ಮುಳಬಾಗಲ್ ಇರ್ಬೋದು ಕೋಲಾರ ಇರ್ಬೋದು ಶ್ರೀನಿವಾಸಪುರ ಇರ್ಬೋದು ಚಿಂತಾಮಣಿ ಇರ್ಬೋದು ಸಿಲುಗಡ್ ಇರ್ಬೋದು ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ ವಿಶೇಷವಾಗಿ ನಮ್ಗೆ ಕೊಟ್ಟಂತ ಜವಾಬ್ದಾರಿನ ಮಾಲವರು ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಜವಾಬ್ದಾರಿ ತಗೊಂಡು ಎಂಟು ದಿವಸ ಎಂಟು ದಿನದಿಂದ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೀವು ಮಾಡಿಕೊಟ್ಟಿದ್ರಿ ನಿಮಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ ನಮಸ್ಕಾರ ನರೇಂದ್ರ ಮೋದಿ ಜಿ ಅವರು ಈ ದೇಶದಲ್ಲಿ ವ್ಯವಸ್ಥೆ ಹಾಳು ಮಾಡಿಕ್ಕಿದ್ದಾರೆ ಅವಕಾಶ ಇದೆ ಅವರ್ ಅನ್ಎಂಪ್ಲಾಯ್ಡ್ ಯಂಗ್ಸ್ಟರ್ ನೋ ಆಪರ್ಚುನಿಟೀಸ್ ಅವೈಲೇಬಲ್ ವಿಪತ್ತಿ ಆದ್ರಿಂದ ನಮ್ಮ ಅತ್ಯಂತ ಕ್ರಾಂತಿಕಾರಿಯಾದಂತಹ ಯೋಜನೆ ಏನಂತಂದ್ರೆ ಮೊದಲನೇ ಉದ್ಯೋಗ ಖಚಿತ ಅಂತ ಹೇಳಿ ಡಸಂಟ್ ಮ್ಯಾಟರ್ ವಿಚ್ ಕಮ್ಯುನಿಟಿ ಯು ಕಮ್ ಫ್ರಾಮ್ ನೀವು ಯಾರ ಅನ್ಎಂಪ್ಲಾಯ್ಡ್ ಅಂಡ್ ಯುವರ್ ಗ್ರಾಜುಯೇಟ್ ಯುವರ್ ಡಿಪ್ಲೊಮಾ ಹೋಲ್ಡ್ ದಿಸ್ ಸ್ಕೀಮ್ ಎಪ್ಲೈಸ್ ಟು ಯು ನೀವು ಯಾವ ಸಮುದಾಯದಿಂದ ಬರ್ರಿ ಯಾವ ಧರ್ಮದಿಂದ ಬರ್ರಿ ಎಲ್ಲಿಂದಾದ್ರೂ ಬರ್ರಿ ನಿಮ್ಮ ಮೊದಲನೇದಾದಂತಹ ಉದ್ಯೋಗ ನೀವು ಡಿಪ್ಲೊಮಾ ಇಂಜಿನಿಯರ್ ನಮ್ಮ ಸರ್ಕಾರದ ಕಡೆಯಿಂದ ಬರ್ತಾರೆ ಉಚಿತವಾಗಿ ನಿಮಗೆ ಅಪ್ರೆಂಟಿಸ ಉತ್ತಮ ಗುಣಮಟ್ಟವಾದಂತಹ ಕೌಶಲ್ಯ ತರಬೇತಿ ನಿಮಗೆ ಸಿಗುತ್ತೆ ಮೋಸ್ಟ್ ಇಂಟೆಲಿಜೆಂಟ್ ವರ್ಕ್ ಫೋರ್ಸ್ ಇನ್ ದರ್ಲ್ಡ್ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಅತ್ಯುತ್ತಮವಾದಂತಹ ಜನ ಕಾರ್ಮಿಕರು ಸಿಗುತ್ತೆ ಅವರಿಗೆ ಉದ್ಯೋಗ ಸಿಗುತ್ತೆ ಅವ್ರ ತರಬೇತಿ ಕೌಶಲ್ಯ ಸಿಗುತ್ತೆ ಈ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ ಖಾಸಗಿ ಸಂಸ್ಥೆಗಳನ್ನು ಕೊಡ್ತೀವಿ ಜಾಬ್ ಮಾರ್ಕೆಟ್ ಫಾರ್ ಮಿಲಿಯನ್ಸ್ ಅಂಡ್ ಮಿಲಿಯನ್ಸ್ ಆಫ್ ಯಂಗ್ಸ್ಟರ್ಸ್ ಇದು ಲಕ್ಷ ಲಕ್ಷಾಂತರ ಜನಕ್ಕೆ ಒಂದು ಉದ್ಯೋಗ ಕೆಲಸಕ್ಕೆ ಹೋಗಕ್ಕೆ ಒಂದು ಮಾರ್ಗ ದೇಶದಲ್ಲಿ ಅತ್ಯಂತ ದೊಡ್ಡ ಕಾರ್ಖಾನೆಗಳು ಕಂಪನಿಗಳು ಉದ್ಯಮಿಗಳನ್ನ ನಾನು ತೆಗೆದು ನೋಡಿದೆ ಐ ಟು ಕಾಲ್ ದ ಲಿಸ್ಟ್ ಆಫ್ ದ ಟಾಪ್ ಟೂ ಹಂಡ್ರೆಡ್ ಕಂಪನೀಸ್ ಇನ್ ಇಂಡಿಯಾ ನಾನು ಈ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಮುಖವಾದಂತ ಇನ್ನೂರು

ಪಟ್ಟಿ ನಾನು ತೆಗೆದು ನೋಡಿದಲಿತರ ಮಾಲೀಕರಿಲ್ಲ ಒಬ್ಬ ಹಿಂದುಳಿದ ವರ್ಗದವರಿಲ್ಲ ಒಬ್ಬ ಪರಿಶಿಷ್ಟ ಪಕ್ಷದವರಿಲ್ಲ ಒಬ್ಬ ಬಡ ಕುಟುಂಬದಿಂದ ಬಂಧಂತವ್ರಲ್ಲ ಐ ಕೋರ್ಟ್ ಸಮ ಐ ನೋ ದ್ ಐ ಕಾಲ್ ದಂಡ್ ರಿಯಲೈಸ್ ಇನ್ ಯೋರ್ ಮ್ಯಾನೇಜ್ಮೆಂಟ್ ಇವತ್ತು ನಾನು ಅವ್ರಿಗೆ ಚಿರಪರಿಚಿತನಾಗಿದ್ದೀನಿ ಗೊತ್ತು ಅವ್ರಿಗೆ ನಾನು ದೂರವಾಣೆಯಲ್ಲಿ ಕರೆ ಮಾಡಿ ಅವ್ರನ್ನ ನಾನು ಪ್ರಶ್ನೆ ಮಾಡಿದೆ ನಿಮಗೆ ಗೊತ್ತಿದೆಯಾ ನಿಮ್ಮ ಉದ್ಯಮಿಗಳಲ್ಲಿ ನಿಮ್ಗೆ ಪಂಗಡದವ್ರು ಯಾರು ಇಲ್ಲ ಪರಿಶಿಷ್ಟ ಪಂಗಡದವ್ರು ಯಾರು ಇಲ್ಲ ಬಟ್ ಯಾರು ಇಲ್ಲ ಅಂತ ನಾನು ಅವ್ರನ್ನ ಪ್ರಶ್ನೆ ಮಾಡಿದೆ ಸೊ ನೈಂಟಿ ಪರ್ಸೆಂಟ್ ಆಫ್ ಇಂಡಿಯಾ ಇಸ್ ನಾಟ್ ರೆಪ್ರೆಸೆಂಟೆಡ್ ಇನ್ ಕಾಪರೇಟ್ ಇಂಡಿಯಾ ಇವತ್ತು ಲೆಕ್ಕ ಹಾಕಿದ್ರೆ ತೊಂಬತ್ತು ಭಾಗ ಭಾರತೀಯರು ನಾವು ಯಾರಿದ್ದೀವಿ ಈ ಇನ್ನೂರು ಕಾರ್ಖಾನೆಗಳಲ್ಲಿ ನಮ್ಮ ಯಾವುದೇ ಒಂದು ಪ್ರತಿನಿಧಿ ಕೂಡ ಅಲ್ಲಿಲ್ಲ ಮೈಸೆಲ್